ನಮಸ್ಕಾರ ಸ್ನೇಹಿತರೆ, welcome back to my channel. ನೋಡ್ರಿ, ಇವತ್ತ ನಮ್ಮೂರಾಗ ಸಂತೆ ಇತ್ತು, ಬಾಜಾರ್ ಇತ್ತು. ಬಾಜಾರ್ಗೆ ಹೋಗಿದ್ವು. ಅಲ್ಲಿದ ಒಂದು ಕ್ಲಿಪ ವಿಡಿಯೋ ಮಾಡ್ಕೊಂಬಂದಿದ್ನಿ. ನೋಡ್ರಿ, ಇಲ್ಲಿ ಏನೇನು ಮಾರಾಕ್ತಾರತ ಹೇಳಿ. ನೋಡ್ರಿ, ಬೆಂಡೆಕಾಯಿ ಐತಿ, ಬದ್ನಿಕಾಯಿ ಐತಿ, ಬಿಸ್ಕಿಟ್ ಐತಿ. ಇಲ್ಲಿ ನೋಡ್ರಿ, ಪಾಪಡಿ ಮಾರತ್ತಾರು. ನೋಡ್ರಿ, ಹಂಗ ಮುಂದ್ ಹೋದಂಗ ಏನೇನ್ ಇರ್ತೈತಿ ಎಲ್ಲಾ ಐತಿ ಇಲ್ಲಿ ಕಾಯಿಪಲ್ಯ. ನಮ್ಗೆ ಏನೇನ್ ಬೇಕಾ ಎಲ್ಲಾ ತಗೊಂಡ್ ಬರುದು. ನೋಡ್ರಿ, ನಾನು ಎಲ್ಲ ಏನೇನೋ ಸಂತೆ ಮಾಡ್ಕೊಂಬನ್ನಿ ಎಲ್ಲ. ಹಂಗ ಹೋಗ್ತಾ ಹೋಗ್ತಾ ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊತ ಹೋಗಿದ್ನಿ. ನೋಡ್ರಿ, ಹಂಗ ಕಾಣ್ಸಕತೈತೆ ವ್ಯೂವ. ಮಳಿನೂ ಆಗಿತ್ತು ಅನಂತ್ಲೆ. ನೋಡ್ರಿ, ಮ್ಯಾಗೆಲ್ಲ ಹೆಂಗ್ ಕಟ್ಕೊಂಡಾರ ಅಂತ ಹೇಳಿ. ಈಗ ಮಳೆಗಾಲ ಸೀಸನ್ ಚಾಲೂ ಆದಂಗ ಆಗೈತ್ರಿ. ಈಗ ದಿನ ಹಂಗ ಮಳಿ ಚಾಲೂನ ಐತಿ. ಹಿಂಗ ನಾ ವಿಡಿಯೋ ಮಾಡ್ಕೋತ ಮುಂದ್ ಹೋದಂಗ ಹೋದಂಗ ಎಲ್ಲಾರು ನನ್ನ ನೋಡಕತ್ತಿದ್ರು, ಇವ್ರೇನ್ ಮಾಡತ್ತಾರ ಮೊಬೈಲ್ದಾಗ ಅಂತ ಹೇಳಿ. ನೋಡ್ರಿ, ಇಲ್ಲಿ ಅಜ್ಜಿ ಕೂತಾರು, ನಿಂಬಿಕಾಯಿ ಮಾರತಾರ ಅವರು. ಇದನ್ನೆಲ್ಲ ಮುಗಿಸ್ಕೊಂಡ ನಾ ಏನೇನ್ ಸಂತಿ ತಗೊಂಬಂದೇನೆ ಅಂತ ಹೇಳಿ ನಿಮಗ್ ತೋರಿಸ್ತನು ಬರ್ರಿ. ನನ್ ಮಗಳ ಹಂಗ ಹಾಕಿದ ಏನ್ ತೊಗೊಂಬಂದೇನಿ ಆಕಿಗೆ ಅದನ್ನೆಲ್ಲ ನೋಡಾಕ್ತಿಳು. ಈಗ ನೋಡ್ರಿ, ನಾ ಸೋರೆಕಾಯಿ ತೊಗೊಂಬಂದೇನಿ ಎರಡ. ಸೋರೆಕಾಯಿ ಒಣಗಿ ಮಾಡ್ಬೇಕಂತ ಹೇಳಿ. ನಾವ್ ಒಂದ ತಂದ್ರ ಸಾಲಂಗಿಲ್ಲ, ಹುಡುಗರು ಎಲ್ಲ ಮನ್ಯಾಗ ಭಾಳ ಅದಾವತ್ತ, ಎರಡು ತೊಗೊಂಬಂದಿನಿ. ಈಗ ನೋಡ್ರಿ, ನಾ ಅರ್ಧ ಕಿಲೋ ಹೀರಿಕಾಯಿ ತೊಗೊಂಬಂದಿದ್ನಿ. ಅರ್ಧ ಕಿಲೋ ಕಷ್ಟ ಒಂದ್ ಐದಾರು ಬಂದಿದ್ದು. ಅದಾದ್ಮ್ಯಾಗ ನಾ 1 ಕಿಲೋ ಟೊಮೆಟೊ ತೊಗೊಂಬಂದಿದ್ನಿ. ನೋಡ್ರಿ, ಟೊಮೆಟೊ ಈಗೆಲ್ಲ ಕಾಯಿಪಲ್ಯ ರೇಟ ತುಟ್ಟಾಗಿತ್ತು. ಹೋದ ವಾರ ಅಷ್ಟ ಪ್ರೈಸ್ ಇರಲಿಲ್ಲ, ಆದ್ರೆ ಈ ವಾರ ಸ್ವಲ್ಪ ಹೆಚ್ಚಿತ್ತು. ಈಗ ನೋಡ್ರಿ, ಟೊಮೆಟೊ ಆದ್ಮ್ಯಾಗ ಬೆಂಡೆಕಾಯಿ ತೊಗೊಂಬಂದಿದ್ನ್ಯಾ. ಬೆಂಡೆಕಾಯಿ ನಮ್ಮಲ್ಲಿ ಹುಡುಗರಿಗೆಲ್ಲ ಭಾಳ ಇಷ್ಟ ಆಗ್ತೈತೆ ಅಂತ ಹೇಳಿ ನಾ 1 ಕಿಲೋ ಬೆಂಡೆಕಾಯಿ ತೊಗೊಂಬಂದಿದ್ನಿ. ನೋಡ್ರಿ, ಬೆಂಡೆಕಾಯಿ ಹೆಂಗದಾವತ್ತ, ಎಳು ಇದ್ದು ಚಲೋ ಇದ್ದು ಅನಂತ್ಲೆ ನಾ 1 ಕಿಲೋ ತೊಗೊಂಬಂದಿದ್ನಿ. ಬೆಂಡೆಕಾಯಿ ಆದ್ಮ್ಯಾಗ ನೋಡ್ರಿ, ನಾ ಕೋಬು ತೊಗೊಂಬಂದಿದ್ನಿ ಒಂದ ಕೋಬೀಜ. ಹಂಗ ಕೋಬೀಜ್ ಜೋಡಿ ಬಟಾಟಿನೂ ತೊಗೊಂಬಂದಿದ್ನಿ ನಾ. ಬಟಾಟಿನೂ 1 ಕಿಲೋ ತೊಗೊಂಬಂದಿದ್ನಿ. ನೋಡ್ರಿ, ಚಲೋ ಇದ್ದು ಬಟಾಟಿನೂ. ಬಟಾಟಿ ನೋಡ್ರಿ. ಇದಾದ್ಮ್ಯಾಗ ನಾ ನೋಡ್ರಿ ಬದ್ನಿಕಾಯಿ ತೊಗೊಂಬಂದಿದ್ನಿ 1 ಕಿಲೋ. ಇವ ಹಂಗ ಎಣ್ಗಾಯಿ ಮಾಡಕ್ ಬರ್ತೈತೆ ಅಂತ ಹೇಳಿ ನಾ 1 ಕಿಲೋ ತೊಗೊಂಬಂದಿದ್ನಿ. ಅಲ್ಲನೂ ತೊಗೊಂಬಂದಿದ್ನಿ ನೋಡ್ರಿ. ಅಲ್ಲ ಹಂಗ ವಟಾಣಿ, ಹಸಿ ವಟಾಣಿ ಮಾರಾಕಿದ್ದು, ಹಸಿ ವಟಾಣಿನೂ ತೊಗೊಂಡಿದ್ನಿ. ಮತ್ತು ಮಟ್ಕಿ ಕಾಳು ರೀ, ಮಟ್ಕಿ ಮೊಳಕೆ ಕಾಳು, ಮೊಳಕೆ ಬಂದಿದ್ದು ಮೊಳಕೆ ಕಾಳ, ಅವನು 20 ರೂಪಾಯಿ ಕೊಟ್ಟ. ಅವನು ಮೊಳಕೆ ಕಾಳು ತೊಗೊಂಡಿದ್ನಿ.
ಈಗ ನೋಡ್ರಿ, ಮೆಣಸಿನ್ಕಾಯಿನೂ ತೊಗೊಂಬಂದಿನಿ ನಾ 1 ಕಿಲೋ. ಮೆಣಸಿನ್ಕಾಯಿ ಇರ್ಲಿಕ್ಕ ಈಗ ಏನೂ ಆಗುದಿಲ್ಲ ನೋಡ್ರಿ. ನಾಷ್ಟಾಕ್ಕಾಗ್ಲಿ ಅಡಿಗೆ ಆಗ್ಲಿ ಮೆಣಸಿನ್ಕಾಯಿ ಬೇಕಾ ಬೇಕಾಕಾವು. ಹಿಂಗಾಗಿ ನಾ 1 ಕಿಲೋ ಮೆಣಸಿನ್ಕಾಯಿ ತೊಗೊಂಬಂದಿದ್ನಿ. ಅದ್ರ ಜೋಡಿ ನೋಡ್ರಿ ಕೊತ್ತಂಬರಿನೂ ತೊಗೊಂಬಂದೀನಿ 2 ಸೂಡ. ಕೊತ್ತಂಬರಿ ರೇಟ ಈಗ ನೋಡ್ರಿ, ಕೊತ್ತಂಬರಿಗೆ ರೇಟ್ ಐತಿ. ಕಾಯಿಪಲ್ಲೆ ಎಲ್ಲ ತಗೊಂಡ ಏನೇನ್ ತಗೋಬೇಕು ಫ್ರೂಟ್ಸ್ ಅಂತ ಹೇಳಿ ಹುಡುಗರಿಗೆ ನೋಡ್ಬೇಕಂದ್ರ ಅಷ್ಟ್ರಾಗ ಪೈನಾಪಲ್ ಅದು ಇದ್ದು ಅಲ್ಲಿ ಒಂದ ಪೈನಾಪಲ್ ತಗೊಂಡ. ಮನ್ಯಾಗ ಹುಡುಗರು ಇದ್ದು ತಿಂತಾವು ಎಲ್ಲ ಅಂತ ಹೇಳಿ ಒಂದ್ ಪೈನಾಪಲ್ ತಗೊಂಡಿ. ಪೈನಾಪಲ್ ಜೊತೆ ಹಂಗ ಕಲ್ಲಂಗಡಿನೂ ಮಾರಾತಿದ್ರು. ನಾ ನೋಡ್ರಿ 2 ಕಲ್ಲಂಗಡಿನೂ ತಗೊಂಬನ್ನಿ, ಚಲೋ ಇದ್ದು ಕಲ್ಲಂಗಡಿನೂ. ಅನಂತ್ಲೆ ನಾ 2 ಕಲ್ಲಂಗಡಿ ತಗೊಂಡಿ. ನೋಡ್ರಿ ಹೆಂಗ್ ಕೆಂಪ್ ಕಾಣಕ್ತೈತೆ ಅಂತ ಹೇಳಿ ಒಳಗ 2 ಕಲ್ಲಂಗಡಿ ಎರಡು ಚಲೋ ಇದ್ದು ಕಟ್ ಮಾಡಿಸಿ ನೋಡಿ ತಗೊಂಬಂದಿದ್ನಿ. ನೋಡ್ರಿ ಇಷ್ಟೆಲ್ಲ ನಾ ತೊಗೊಂಬಂದಿದ್ನಿ. ಹಂಗ ನೋಡ್ರಿ ಸೌತೆಕಾಯಿನೂ ತೊಗೊಂಡಿದ್ನಿ. ಸೌತೆಕಾಯಿನೂ 1 ಕಿಲೋ ತೊಗೊಂಡಿದ್ನಿ ಅದನ್ನು. ಮತ್ತ ಇದ್ರ ಜೋಡಿ 2 ಬೀಟ್ರೂಟು ತೊಗೊಂಡಿದ್ನಿ. ಎಲ್ಲಿ ಸಿಕ್ಕಿರ್ಲಿಲ್ಲ ದೊಡ್ಡ ಬೀಟ್ರೂಟ್ ಅಂತ ಹೇಳಿ 2 ಸಣ್ಣ ಸಣ್ಣ ತೊಗೊಂಡಿದ್ನಿ. ಮತ್ತ ನಾ ಮಿಸಳ್ ಮಸಾಲ ತೊಗೊಂಬಂದೀನಿ ನೋಡ್ರಿ ಒಂದ. ಹುಡುಗರಿಗೆ ಮಿಸಳ್ ಮಾಡಿ ಕೊಡ್ಬೇಕಂತ ಹೇಳಿ ಒಂದ್ ಮಿಸಳ್ ಮಸಾಲ ತೊಗೊಂಬಂದಿದ್ನಿ. ನೋಡ್ರಿ ಈಕಿಗೆ ಬಿಸಿ ತೊಗೊಂಬಂದಿದ್ನಿ ಒಂದ ರೊಕ್ಕ ಹಾಕಾಕ. ನನ್ನ ಮಗಳಿಗೆ ಸಣ್ಣ ಅಷ್ಟ ಕಾರ್ಟೂನ್ ಗತೆ ಕಾಣಾಕ್ತೈತೆ ಅಂತ ಹೇಳಿ ಒಂದ್ ತೊಗೊಂಬಂದಿದ್ನಿ ಅದನ್ನ. ಇದಾದ್ಮ್ಯಾಗ ನೋಡ್ರಿ ಏನೇನ್ ತೊಗೊಂಬಂದನಿ ಎಲ್ಲ ಹೆಂಗ್ ಕಾಣಾಕ್ತೈತೆ ಅಂತ ಹೇಳಿ. ಇಷ್ಟೆಲ್ಲ ನಾ ಇದನ್ನೆಲ್ಲ ತೆಗೆದಿಡ್ಬೇಕಾದ್ರ ನೋಡ್ರಿ ಇವು ಹುಡುಗರು ಹೆಂಗ ಆಟ ಆಡಾಕತ್ಯಾವ ಅಂತ ಹೇಳಿ. ಇಲ್ಲೇ ಎರಡೂ ಅರ್ಗಿವ್ ಅದಾವು, ಜೋಡಾಗಿ ಹಂಗ ಆಟ ಆಡತಾವು. ಒಂದಾಗಂತ್ಲೆ ಒಂದ ಏನೇನೋ ಮಾಡಾಕ್ತೇವು. ಒಂದಕ್ಕೊಂದ ಹುಡುಗರು ಜೋಡಿದ್ದು ಅಂದ್ರ ಆಟ ಆಡ್ಕೋತ ಕುಂಡಿರ್ತಾವು. ಇಲ್ಲಂದ್ರ ಒಂದ ಆಗಂತ್ಲೆ ಏನ್ ಆಡುದಿಲ್ಲ ಏನಿಲ್ಲ, ಅಳ್ಕೋತ ಕುಂಡಿರ್ತಾವು. ನೋಡ್ರಿ ಇವ್ ಹೆಂಗ ಆಡಾಕ್ತೇವ ಅಂತ ಹೇಳಿ. ಮನ್ಯಾಗ ಸಣ್ಣ ಹುಡುಗರು ಇದ್ರ ಅದೊಂಥರ ಚಂದ ಬ್ಯಾರೆ ರೀ. ಸಣ್ಣ ಹುಡುಗರು ನೋಡ್ಕೋತ ನೋಡ್ಕೋತ ಹಂಗ ಎಲ್ಲಾ ಕೆಲ್ಸಗಳು ಬರ ಬರ ಆಕಾವು. ಎಷ್ಟೇ ಟೆನ್ಷನ್ ಇದ್ರು ಎಲ್ಲಾ ಹೋಕತ್ರಿ. ಈಗ ಮನ್ಕೋದು ಏಳೋದು ಏನೇನ್ ಮಾಡಾಕ್ತೇವು ಇವು ಹುಡುಗರ. ಹಿಂಗ ಆಡ್ಕೋತ ಆಡ್ಕೋತ ಆಕಿಗ್ ನಾ ತಂದಿದ್ ಬಿಸಿ ಕೊಟ್ಟೇನಿ. ಅದ್ರಾಗ ರೊಕ್ಕ ಹಾಕ್ಬಾ ಅಂದ್ರ ಆಕಿ ಬರವಾಳಗಳು. ನೋಡ್ರಿ ಆಡ್ಕೋತ ಹೆಂಗ್ ಮಾಡ್ಕೋತ ಕೂತಾವ ಇವೆರಡು. ನೀಗಪ್ ನೀಗಪ್ ನಾಗಪ್ ಮಾಡಾಕ್ತೇವು. ಈಗ ಎದ್ ಬಂದು ನೋಡ್ರಿ ಈಗ ಬರ್ತಾವು, ಹಾಯ್ ಬಾಯ್ ಮಾಡಾಕ್ತೇವು.
ಈಗ ಆಕಿ ಡ್ಯಾನ್ಸ್ ಮಾಡಾಕ್ತಾಳ ನೋಡ್ರಿ. ನಮ್ಮಕ್ಕಿ ಮತ್ತ ಆಯಾನು ಡ್ಯಾನ್ಸ್ ಮಾಡಾಕ್ತಾನು. ರೊಕ್ಕ ಡಬ್ಬಿ ಕೊಡಂತ್ಲೆ ನೋಡ್ರಿ, ರೊಕ್ಕ ಹಾಕ್ಬೇಕಂತ ಬಂದಾಳು. ಹಾಕಂದ್ರ ಅದ್ರಾಗ ಹಾಕವಾಳು. ಆಕಿ ಹಾಕಾಕ ಬರವತ್ ಎದ್ದು ಓಡ್ಕೋತ ಹೊಂಟಾಳು. ಈಗ ಹಾಕ್ಬೇಕಂತ ಕೂತಾಳು, ಏನ್ ಮಾಡ್ತಾಳು ನೋಡು ಬರ್ರಿ. ಆಕಿ ಹಾಕ್ಬೇಕಂತ ಎಷ್ಟ್ ಟ್ರೈ ಮಾಡ್ರು ಅದ್ರಾಗ ಹೋಗವತ್ತದ ನೋಡ್ರಿ. ಆಕಿಗ್ ಹಾಕಾಕ್ ಬರ್ಲಿಲ್ಲ ತ ಅವನು ಟ್ರೈ ಮಾಡಿದ, ಅವಂಗೂ ಏನ್ ಹಾಕಾಕ್ ಬರ್ಲಿಲ್ಲ ನೋಡ್ರಿ. ಈಗ ನೋಡು ಅರ್ಧ ಹಾಕಿ ನೋಡ್ಕೋತ ಹೆಂಗ್ ಮಾಡಾಕ್ತಾರು. ನಾ ಹಾಕ್ ನೀ ಹಾಕ್ ಮಾಡ್ಕೋತ ಅದೇನ್ ಒಳಗೂ ಹೋಗತ್ತ ಅವ್ರಿಗೆ. ಅವ್ರ ಎಷ್ಟ್ ಟ್ರೈ ಮಾಡ್ರು ನೋಡ್ರಿ, ಇವ್ ಎಷ್ಟ್ ಮಾಯ ಮಾಡತಾನ ಆಕಿಗೆ. ಹಿಂಗ್ ಮಾಡ್ಕೋತ ಅರ್ಧ ಹಾಕಿದ್ದು ಹೊರಗ್ ತೆಗದ್ರು ನೋಡ್ರಿ. ಇವ್ರ ಆಟ ಹೆಂಗೈತತ್ ಹೇಳಿ. ಇವ್ ಮತ್ತ ಟ್ರೈ ಮಾಡತಾನ ಹಾಕಕ, ಅವಂಗ ಆಗವತ್ತದ. ಇವ್ ನೋಡ್ ಕಡಿಗ್ ಹಾಕೇ ಬಿಟ್ಟ. ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡಾಕ್ತೇನಿ.